श्री हूं यक ಬರ್ಬರ ಕಗ್ಗೊಲೆಯನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಗಾಂ ಮಹಾನಗರ ಜಿಲ್ಲೆ ನಾವೆಲ್ಲ ರೋಡಿಗೆ ಬಂದಿದ್ದೇವೆ ಕಳೆದ ಹಲವಾರು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಅತ್ಯಾಚಾರಗಳು ಮತ್ತು ಈ ರೀತಿಯಾಗಿ ಹಿಂದೂಗಳ ಕೊಗ್ಗೊಲೆಯನ್ನು ಮಾಡ್ತಾ ಇರ್ತಕ್ಕಂತ ಈ ಒಂದು ವ್ಯವಸ್ಥಿತ ಪಿತೂರಿಯನ್ನ ರಾಜ್ಯ ಸರ್ಕಾರ ನಡೆಸ್ಕೊಂಡು ಬಂದಿದೆ ಯಾರು ಕಗ್ಗೊಲೆಗಳನ್ನು ಮಾಡ್ತಾ ಇದ್ದಾರೆ ಯಾರಿಗೆ ಅವರು ಬೆಂಬಲವಾಗಿ ನಿಲ್ಬೇಕಾಗಿತ್ತು ಸರ್ಕಾರ ಅವರಿಗೆ ಬೆಂಬಲವಾಗಿ ನಿಲ್ದೇನೆ ಈ ಮನರಗಳಿಗೆ ಸಪೋರ್ಟ್ ಅನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ರಾಜ್ಯದಲ್ಲಿ ಆದ್ರಿಂದ ಯಾವಾಗ ಯಾವಾಗ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅವರು ಅವಾಗ ಹಿಂದೂಗಳ ಕಗ್ಗೊಲೆಗೆ ಕಾರಣೀಭೂತರಾಗಿದ್ದಾರೆ ನಾನು ನೇರವಾಗಿ ಇವತ್ತು ಆರೋಪ ಮಾಡ್ತಾ ಇದ್ದೇನೆ ಕಳೆದ ಬಾರಿ ತಾವು ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿತ್ತು ಈಗಲೂ ಕೂಡ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ ನಾನು ಈ ರಾಜ್ಯದ ಗೃಹ ಮಂತ್ರಿಗಳನ್ನ ನೋಡಿದಾಗ ಅಯ್ಯೋ ಅನಿಸ್ತಾ ಇದೆ ಅವರು ಯಾವ್ದು ಏನನ್ನೂ ಮಾಡದಿರುವಂತಹ ಅಸಹಾಯಕ ಪರಿಸ್ಥಿತಿ ಇವತ್ತು ರಾಜ್ಯದ ಕಾನೂನು ಗೃಹ ಮಂತ್ರಿಗಳಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳೇ ಪೊಲೀಸಿಗೆ ಅಧಿಕಾರಿಗಳ ಮೇಲೆ ಕೈ ಮಾಡುವ ಹಂತಕ್ಕೆ ಹೋಗಿರ್ತಕ್ಕಂಥ ಸಂದರ್ಭಗಳನ್ನು ಬನ್ನಿ ಬೆಳಗಾವೆ ನಾವೆಲ್ಲ ನೋಡಿದ್ದೇವೆ ಈ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಈ ರಾಜ್ಯದಲ್ಲಿ ಒಂದು ರಕ್ಷಣೆ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ಸಾಮಾಯಕ ಜನರ ರಕ್ಷಣೆಗೋಸ್ಕರ ನಾವಿವತ್ತು ಸರ್ಕಾರದ ಈ ಒಂದು ದುರ್ನೀತಿಯನ್ನು ಖಂಡಿಸಿ ಬೀದಿಗಿಳಿತಾ ಇದ್ದಾವೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ಬೀದಿಗಿಂತ ಮಂಗಳೂರಿನ ಯುವಕನ ಹತ್ಯೆಯನ್ನು ಖಂಡಿಸಿ ಇದು ಎನ್ ಐ ಎಗೆ ತನಿಖೆಗೆ ಒಪ್ಪಿಸಬೇಕು ಈ ರಾಜ್ಯದಲ್ಲಿ ಈ ಸರ್ಕಾರ ಸತ್ತು ಹೋಗಿದೆ ಇವತ್ತು ಈ ಸರ್ಕಾರಕ್ಕೆ ಒಂದು ಕ್ಷಣವೂ ಕೂಡ ಅಧಿಕಾರದಲ್ಲಿ ನೈತಿಕತೆಯನ್ನು ಕಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ನೀವ್ ಏನ್ ಮಾಡ್ತಾ ಇದ್ರೆ ಮಾನ್ಯ ಸಿದ್ದರಾಮಯ್ಯ ಅವ್ರ ನಾನು ಕೇಳ್ತಾ ಇದ್ದೇನೆ ಈ ರಾಜ್ಯದಲ್ಲಿ ಈ ರೀತಿಯಾಗಿ ಅವ್ಯಾತವಾಗಿ ಕೊಲೆಗಳು ನಡೀತಾ ಇದ್ದಾವೆ ಕಾನೂನು ಸುವ್ಯವಸ್ಥೆ ಹದಿಗಟ್ಟ ಹೋಗಿದೆ ಇಂಥ ಸಂದರ್ಭದಲ್ಲಿ ನೀವು ಅತ್ಯಂತ ನಿರುತ್ಸಾಹಿಗಳಾಗಿ ಅತ್ಯಂತ ನಿರ್ಲಜ್ಜಿತರಾಗಿ ರಾಜ್ಯದ ಜನತೆಯ ಮುಂದೆ ಹೋಗಿ ನಿಲ್ತಾ ಇದ್ರಲ್ಲ ನಿಮಗೆ ನಾಚಿಕೆ ಆಗಬೇಕು ಈ ಕೂಡಲೇ ಇದೆಲ್ಲ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹತ್ಯೆಗಳು ನಿಲ್ಲಬೇಕು ಯಾರು ಈ ಕೃತ್ಯಗಳನ್ನ ಖಂಡಿಸಿದ್ರೆ ಅವ್ರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳೋದಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರು ಮುಂದಾಗಬೇಕು ಭಾರತೀಯ ಜನತಾ ಪಾರ್ಟಿ ಎಲ್ಲಿಯವರೆಗೆ ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗುದೋ ಎಲ್ಲಿಯವರೆಗೆ ಹಿಂದೂ ಕಾರ್ಯಕರ್ತರಿಗೆ ನ್ಯಾಯ ಸಿಗುದೋ ನಮ್ಮ ಹೋರಾಟವನ್ನು ನಿಲ್ಲಿಸೋದ್ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೆ ರಮೇಶ್ ದೇಶಪಾಂಡೆ